ಎಸ್ ಎಸ್ ಬಿರಾದರ್ ಸರ್ ಅವರು ಎಂಥ ವ್ಯಕ್ತಿತ್ವ ಅಂದರೆ, ಜ್ಞಾನಿ ಎನಿಸಿಕೊಳ್ಳಲು ಜ್ಞಾನಿ ಎನಿಸಿಕೊಳ್ಳಲು ಮಾತೇ ಸಾಕ್ಷಿ, ಜ್ಞಾನಿ ಎನಿಸಿಕೊಳ್ಳಲು ಮಾತೇ ಸಾಕ್ಷಿ, ಗರತಿ ಎನಿಸಿಕೊಳ್ಳಲು ಕುಂಕುಮವೇ ಸಾಕ್ಷಿ, ಗರತಿ ಎನಿಸಿಕೊಳ್ಳಲು ಕುಂಕುಮವೇ ಸಾಕ್ಷಿ. ಎಸ್ ಎಸ್ ಮಾಲಿ ಬಿರಾದಾರರ ವ್ಯಕ್ತಿತ್ವ ವ್ಯಕ್ತಿತ್ವ ತುಂಬ ದೊಡ್ಡದು ಎನ್ನುವುದಕ್ಕೆ ಈ ಕಾರ್ಯಕ್ರಮವೇ ಸಾಕ್ಷಿ, ಈ ಕಾರ್ಯಕ್ರಮವೇ ಸಾಕ್ಷಿ. ಯಾಕೆಂದರೆ ಒಬ್ಬರು ಶಿಕ್ಷಕರು ಅವರ ಒಂದು ವಯೋನಿವೃತ್ತಿ ಒಂದು ಸಂದರ್ಭದಲ್ಲಿ ಇಷ್ಟೊಂದು ಅಭಿಮಾನಿಗಳು, ಮಕ್ಕಳು, ಶಿಕ್ಷಕ ಬಳಗದವರು, ಊರಿನ ಗ್ರಾಮಸ್ಥರು, ಪೂಜ್ಯರು, ಹಿರಿಯರು ಎಲ್ಲರೂ ಸೇರಿ ಇಷ್ಟೊಂದು ಹರ್ಷ ಹರ್ಷಪ್ರಾಯರಾಗಿ ಹರ್ಷದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ಅವರ ವ್ಯಕ್ತಿತ್ವ ತುಂಬ ದೊಡ್ಡದು ಅಂತ. ಒಂದು ಸಲ ಒಬ್ಬ ಹಿರಿಯ ವ್ಯಕ್ತಿಗಳು ಭಗವದ್ಗೀತೆ ಪುಸ್ತಕವನ್ನು ಓದ್ಕೋತ ಕುಳಿತಿರ್ತಾರ ಒಂದು ಕಡೆ. ಭಗವದ್ಗೀತೆ ಪುಸ್ತಕವನ್ನು ಓದ್ಕೋತ ಕುಳಿತಿರ್ತಕ್ಕಂಥ ಸಂದರ್ಭದೊಳಗೆ ಅಲ್ಲಿಗೆ ಒಬ್ಬ ಯುವಕ ಯುವ ತರುಣ ಬಂದು ಹೇಳ್ತಾನ, ವಿಜ್ಞಾನ ಇಷ್ಟೆಲ್ಲ ಮುಂದುವರೆದೈತಿ, ವಿಜ್ಞಾನ ಇಷ್ಟೆಲ್ಲ ಬೆಳೆದೈತಿ, ಭಗವದ್ಗೀತೆ ಓದೋರೆಲ್ಲ ದಡ್ರು, ಭಗವದ್ಗೀತೆ ಓದೋದ್ರಿಂದ ಏನಾಗ್ತೈತಿ, ಆಧ್ಯಾತ್ಮದಿಂದ ಏನೂ ಉಪಯೋಗ ಇಲ್ಲ, ಆಧ್ಯಾತ್ಮದಿಂದ ಏನೂ ಆಗಂಗಿಲ್ಲ ಅಂತೇಳಿ ಆ ಯುವ ತರುಣ ಹೇಳಿದಾಗ ಆ ಹಿರಿಯ ಏನು ಭಗವದ್ಗೀತೆ ಓದ್ತಾ ಇದ್ರು ಹಿರಿಯರು, ಅವ್ರು ಏನೂ ಮಾತಾಡಲಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ರು. ಸ್ವಲ್ಪ ಸಮಯದ ನಂತರ ಅವರ ಒಂದು ದೊಡ್ಡ ಕಾರು ಬರ್ತೈತಿ, ಕಾರಿನ ಕಾರಿನ ಜೊತೆಗೆ ಭದ್ರತಾ ಸಿಬ್ಬಂದಿ ಬರ್ತೈತಿ. ಭದ್ರತಾ ಸಿಬ್ಬಂದಿ ಬಂದು ಅವರನ್ನು ಕರೆದುಕೊಂಡು ಹೋಗುವಂಥ ಸಂದರ್ಭದೊಳಗೆ ಆ ಯುವ ತರುಣ ಕೇಳ್ತಾನ, ಅಲ್ಲ ಭಗವದ್ಗೀತೆ ಓದ್ತಾ ಸಾಮಾನ್ಯಂತೆ ಕೂತಿದ್ರಲ್ಲ ಇಡ್ತಾನ, ನೀವು ಯಾರು ಅಂತ ಕೇಳಿದಾಗ ನೀ ಯಾರು ಅಂತ ಅವ್ರಿಗೆ ಕೇಳ್ತಾರ. ಅವ್ರು ಹೇಳ್ತಾರ, ಇಲ್ಲೇ ಕಲ್ಕತ್ತಾದೊಳಗೆ ಬಾಬಾ ಪರಮಾಣು ಸಂಸ್ಥೆಯಲ್ಲಿ ನಾನು ಒಂದು ಅಲ್ಲಿ ಕಲಿತಾ ಇದ್ದೀನಿ, ಅಲ್ಲಿ ವಿದ್ಯೆ ಕಲಿತಾ ಇದ್ದೀನಿ ಅಂತ ಆ ಯುವ ತರುಣ ಹೇಳಿದಾಗ, ನೀವ್ಯಾರು ಅಂತ ಕೇಳಿದಾಗ ಆ ವಯೋವೃದ್ಧರು ಹೇಳ್ತಾರ, ಆ ಬಾಬಾ ಪರಮಾಣು ಸಂಸ್ಥೆಯ ಸಂಸ್ಥಾಕ ಸಂಸ್ಥಾಪಕರು ನಾವು. ಯಾರಂದರೆ ವಿಕ್ರಮ್ ಸಾರಾಭಾಯಿ ಅವರು. ವಿಕ್ರಮ್ ಸಾರಾಭಾಯಿ ಅಂದರೆ ನಾನೇ ಅಪ್ಪ, ಆ ಸಂಸ್ಥೆ ಸ್ಥಾಪನೆ ಮಾಡಿದವರು ನಾವೇ, ಆ ಆ ಸಂಸ್ಥೆಯ ಮುಖ್ಯಸ್ಥರು. ಆ ಸಂಸ್ಥೆಯ ಮುಖ್ಯಸ್ಥರು ವಿಜ್ಞ ಭಗವದ್ಗೀತೆ ಓದೋದ್ರಿಂದ ವಿಜ್ಞಾನಕ್ಕೂ ಇದು ಯಾವುದಕ್ಕೂ ಸಂಬಂಧ ಇಲ್ಲ, ಆಧ್ಯಾತ್ಮ ಎಲ್ಲ ಘಟ್ಟಗಳಲ್ಲೂ ವಿಜ್ಞಾನಿ ಆಗಿರಲಿ, ಶಿಕ್ಷಕ ಆಗಿರಲಿ, ಯಾರೇ ಆಗಿರಲಿ, ಅವರ ಜೀವನದಲ್ಲಿ ಆಧ್ಯಾತ್ಮ ಅನ್ನುವಂಥದ್ದು ಬೇಕು ಅಂತ ಹೇಳಿದಾಗ ಆ ಪ್ರಶ್ನೆ ಕೇಳಿದಂಥ ಯುವಕ ಯಾರು ಅಂದರೆ ಅವರು doctor A P J Abdul Kalam ಅವರು. Doctor A P J Abdul Kalam ಅವರು ಆ ಪ್ರಶ್ನೆಯನ್ನು ಕೇಳಿದಾಗ ಅವರ ಜೀವನದಲ್ಲಿ ಬದಲಾವಣೆಯಾಗಿ ಮುಂದೆ ಯಾವ ಧರ್ಮ ಗ್ರಂಥಗಳಿಗೂ ಯಾವ ಧರ್ಮದವ್ರಿಗೂ ನೋವಾಗದಂಗೆ ಅವರೊಂದು ಅದ್ಭುತ ಜೀವನನ ಮಾಡ್ತಾರೆ. ಆ ಹೇಗೆ ಸ ವಿಕ್ರಮ್ ಸಾರಾಭಾಯಿ ಅವರ ಜೀವನ A P J Abdul Kalam ಅವರ ಮೇಲೆ ಪರಿಣಾಮ ಬೀರುತ್ತೋ ಹಾಗೆ ಎಸ್ ಎಸ್ ಬಿರಾದಾರ್ ಅವರ ಜೀವನ ಸಹಸ್ರ ಸಹಸ್ರ ಮಕ್ಕಳಲ್ಲಿ ಪರಿಣಾಮ ಬೀರಿದೆ ಅಂತ ಹೇಳ್ತಾ ಅವರ ವಯೋನಿವೃತ್ತಿ ಜೀವನ ಇನ್ನೂ ಚೆನ್ನಾಗಿರಲಿ, ನೂರು ವರ್ಷದ ಶತಮಾನೋತ್ಸವ ಆಚರಿಸಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಸನ್ಮಂಗಳಾನಿ ಭವಂತು.
ಪೂಜ್ಯರು ಶ್ರೀ ಮಾಲಿ ಬಿರಾದಾರವರ ಬಂಧುಗಳೆಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಆ, ತುಂಬಾ ಉತ್ತಮ ಕಾರ್ಯ ಅಂತ ತಿಳ್ಕೊಂಡು ಪ್ರಶಂಸನೀಯ ಮಾತುಗಳನ್ನು ಹೇಳಿದರು. ಪೂಜ್ಯರಿಗೆ ಧನ್ಯವಾದಗಳು. ಎರಡು ಮಾತು.